ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಪಂಚದಶಾಕ್ಷರಿ ಮಂತ್ರೋದ್ಧಾರ ಕ್ರಮ. ಹಿಂದಿನ ಶ್ಲೋಕದಲ್ಲಿ ನಾವು ನೋಡಿದ್ವಿ, ಶಿವ ಕೊಟ್ಟಂತಹ ಅರವತ್ನಾಲ್ಕು ಚತುಷ್ಷಷ್ಟಿ ತಂತ್ರಗಳು ಕೂಡ ಐಹಿಕ ಸುಖ ಭೋಗಗಳಿಗೆ ಸಂಬಂಧಪಟ್ಟಿದ್ದು, ಅವು ಯಾವುದು ಮೋಕ್ಷವನ್ನು ಕೊಡೋದಿಲ್ಲ. ಆ ಮೋಕ್ಷವನ್ನು ಕೊಡ್ತಕ್ಕಂತಹ ಒಂದು ತಂತ್ರವನ್ನ ಪ್ರತ್ಯೇಕವಾಗಿ ಶಿವ ಶೋಧನೆ ಮಾಡಿ ಅದನ್ನು ತಾಯಿಗೆ ಅರ್ಪಿಸ್ತಾನೆ. ಅದೇ ಶ್ರೀವಿದ್ಯಾತಂತ್ರ. ಅಲ್ಲಿ ಪಂಚದಶಾಕ್ಷರಿ ಮಂತ್ರ ಬರುತ್ತೆ. ಆ ಕುರಿತಂತೆ ವಿವರಣೆ ಇರತಕ್ಕಂತಹ ಈ ಮೂವತ್ತ ಎರಡನೇ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಶ್ಲೋಕವನ್ನು ಕೇಳೋಣ.
ಶಿವಃ ಶಕ್ತಿಃ ಕಾಮಃ ಕ್ಷಿತಿರಥ ರವಿ ಶೀತಕಿರಣಃ ಸ್ಮರೋ ಹಂಸಶ್ಚಕ್ರಃ ತದನು ಚ ಪರಾಮಾರಹರಯಃ ಅಮೀ ಹೃಲ್ಲೇಖಾಭಿಃ ತಿಸೃಭಿಃ ಅವಸಾನೇಷು ಘಟಿತಾ ಭಜಂತೆ ವರ್ಣಾಸ್ತೆ ತವ ಜನನಿ ನಾಮ ವಯವತಾಂ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಜನನಿ, ಶಿವಶಕ್ತಿ ಕಾಮಃ ಕ್ಷಿತಿ ಅಥ ರವಿ ಶೀತಕಿರಣ ಸ್ಮರಃ ಹಂಸಃ ಶಕ್ರಃ ತದನು ಚ ಪರಾಮಾರಹರಯಃ ಇತ್ಯಮಿ ವರ್ಣಾಃ ತಿಸೃಭಿಃ ಹರ ಹಲ್ ಹೃಲ್ಲೇಖಾಭಿಃ ಅವಸಾನೇಷು ಘಟಿತಾಃ ತೇ ವರ್ಣಾಃ ತವ ನಾಮಾವಯವ ತಮ ನಾಮಾವಯವತಾಂ ಭಜಂತೆ. ತಾಯಿಯ ಮಂತ್ರಪೂರ್ಣ ಮಂತ್ರಪೂರಿತವಾದ ಶರೀರದ ಬಗ್ಗೆ ವರ್ಣನೆ ಇರತಕ್ಕಂತಹದ್ದು. ಹೇ ಜನನಿ ತಾಯೇ, ಶಿವ ಅಂದರೆ ಶಿವಶಬ್ದದಿಂದ ಶಿವತತ್ವಾತ್ಮಕವಾದಂತಹ ಪ್ರಥಮ ನಿತ್ಯ ಸ್ವರೂಪವಾಗಿದ್ದಂತಹ ತ್ರಿಪುರ ಸುಂದರಿ ಅಂತಕ್ಕಂತಹದ್ದು ಹೇಳಲ್ಪಟ್ಟಿತು. ಆ ತ್ರಿಪುರ ಸುಂದರಿಗೆ ಪ್ರಕೃತಿಭೂತವಾದಂತಹ ಕಕಾರ ಉಂಟಾಯಿತು. ಇಲ್ಲಿಂದ ಶ್ರೀವಿದ್ಯೆಯ ಆ ಪಂಚದಶಿ ಮಂತ್ರ ಶುರುವಾಗುತ್ತೆ. ಪ್ರಕೃತಿಭೂತವಾದಂತಹ ಕಕಾರ ಉಂಟಾಯಿತು. ಶಕ್ತಿ ಅಂದ್ರೆ ಶಕ್ತಿ ಶಬ್ದದಿಂದ ಶಕ್ತಿ ಶಕ್ ತತ್ವಾತ್ಮಕವಾದಂತಹ ಏಕಾರ ಉಂಟಾಯಿತು, ಕ ಮತ್ತು ಎ. ಕಾಮಃ ಕಾಮ ಶಬ್ದದಿಂದ ಕಾಮಬೀಜಾತ್ಮಕವಾದಂತಹ ಈಕಾರ ಉಂಟಾಯಿತು. ಕ್ಷಿತಿಹಿ ಅಂದ್ರೆ ಕ್ಷಿತಿ ಶಬ್ದದಿಂದ ಭೂಮಿ ಬೀಜವಾಗಿರ್ತಕ್ಕಂತಹ ಲಕಾರ ಉಂಟಾಯಿತು. ಅಥ ಅಥ ಶಬ್ದದಿಂದ ಮೊದಲ ಖಂಡ ಮುಗಿದುದಕ್ಕೆ ಇದು ಗುರುತು. ಅಥ ಅಂತಂದ್ರೆ ಇಲ್ಲಿಗೆ ಮೊದಲ ಖಂಡ ಮುಗಿತು, ನಂತರ ಎರಡನೇ ಖಂಡ. ರವಿ ಶಬ್ದದ ರವಿಹಿ ರವಿ ಶಬ್ದದಿಂದ ಸೂರ್ಯಖಂಡಾತ್ಮಕವಾದಂತಹ ಹಕಾರ ಉಂಟಾಯಿತು.
ಶೀತಕಿರಣ, ಶೀತಕಿರಣ ಶಬ್ದದಿಂದ ಚಂದ್ರನ ಬೀಜವಾದಂತಹ ಸಕಾರ ಉಂಟಾಯಿತು. ಸ್ಮರಹ, ಸ್ಮರ ಶಬ್ದದಿಂದ ಮನ್ಮಥ ಬೀಜಕ್ಕೆ ಪ್ರಕೃತಿಭೂತವಾದ ಕಕಾರ ಉಂಟಾಯಿತು. ಹಂಸಃ, ಹಂಸ ಶಬ್ದದಿಂದ ಸೂರ್ಯಗೆ ಸೂರ್ಯನಿಗೆ ಪ್ರಕೃತಿಭೂತವಾದಂತಹ ಹಕಾರ ಉಂಟಾಯಿತು. ಶಕ್ರಃ, ಶಕ್ರ ಶಬ್ದದಿಂದ ಇಂದ್ರ ಬೀಜವಾದಂತಹ ಲಕಾರ ಉಂಟಾಯಿತು. ತದನುಚ ಶಬ್ದದಿಂದ ಎರಡನೆಯ ಖಂಡ ಮುಗಿತು. ಇಲ್ಲಿಗೆ ಇಲ್ಲಿ ಎರಡನೇ ಖಂಡ ಮುಗಿತು. ಇನ್ನು ಮೂರನೇ ಖಂಡ ಪರಾಮಾರಹರಯ, ಪರಾ ಶಬ್ದದಿಂದ ಇದು ಮೂರು ಖಂಡಗಳು ಆ ಬೀಜ ಮಂತ್ರದಲ್ಲಿ ಬರ್ತಕ್ಕಂತಹದ್ದು. ಪರಾಮಾರಹರಯ ಅಂದ್ರೆ ಇಲ್ಲಿ ಇಲ್ಲಿ ಪರಾ ಶಬ್ದದಿಂದ ಚಂದ್ರ ಬೀಜವಾದಂತಹ ಸಕಾರ ಉಂಟಾಯಿತು. ಮಾರ ಶಬ್ದದಿಂದ ಕಾಮಬೀಜ ಪ್ರಕೃತಿಭೂತವಾದಂತಹ ಕಕಾರ ಉಂಟಾಯಿತು. ಹರಿ ಶಬ್ದದಿಂದ ಇಂದ್ರ ಬೀಜವಾದಂತಹ ಲಕಾರ ಸ ಕ ಲ ಲಕಾರ ಉಂಟಾಯಿತು. ಇತ್ಯಮೀ ವರ್ಣಾಹ ವರ್ಣ ಇತ್ಯಮೀ ವರ್ಣಾಹ ಒಟ್ಟು ಇದಿಷ್ಟು ಸೇರಿ ಇಲ್ಲಿ ನಾನು ಕಕಾರ ಲಕಾರ ಇದೆಲ್ಲ ಏನು ಹೇಳ್ಕೊಂಡು ಬಂದಿದ್ದೀನಿ, ಇವೆಲ್ಲ ವರ್ಣಗಳು ಒಟ್ಟು ಸೇರಿ ಹನ್ನೆರಡು ಅಕ್ಷರಗಳಾಗತ್ತೆ. ತಿಸ್ರಬಿಹಿ ಹೃಲ್ಲೇಖಾಭಿಹಿ ಅವಸಾನೇಶು ಘಟಿತಾಹ. ಈ ಮೂರು ಹ್ರೀಂಕಾರಗಳಿಂದ ಇಲ್ಲಿ ಏನು ಹನ್ನೆರಡು ಅಕ್ಷರಗಳು ಬರುತ್ತೆ, ಈ ಹನ್ನೆರಡು ಅಕ್ಷರಗಳಿಗೆ ಆ ಮೂರು ಖಂಡಗಳ ಒಂದನೇ ಖಂಡ ಮುಗಿತು, ಎರಡನೇ ಖಂಡ ಮುಗಿತು ಅನ್ನಲ್ಲ, ಪ್ರತಿಯೊಂದು ಖಂಡ ಮುಗಿದಾಗ್ಲೂ ಹ್ರೀಂಕಾರಗಳನ್ನು ಸೇರಿಸ್ತಾರಲ್ಲಿ. ಆ ಹನ್ನೆರಡು ಅಕ್ಷರಗಳು ಪ್ಲಸ್ ಮೂರು ಖಂಡದ ಕೊನೆಯಲ್ಲೂ ಮೂರು ಹ್ರೀಂಕಾರಗಳನ್ನು ಸೇರಿಸೋದ್ರ ಮೂಲಕ ತೇವರ್ಣಾಹ ತವ ನಾಮಾವಯವತಾಂ ತವ ನಾಮಾವಯವತಾಂ ಭಜಂತೆ. ಕಕಾರಾದಿಯಾಗಿ ಹನ್ನೆರಡು ಅಕ್ಷರಗಳು ಪ್ಲಸ್ ಮೂರು ಹ್ರೀಂ ನಿನ್ನ ತ್ರಿಪುರ ಸುಂದರಿ ಮಂತ್ರದ ಅವಯವವನ್ನು ಕೊಡುತ್ತೆ, ನಿನಗೆ ಮಂತ್ರರೂಪ ಶರೀರವನ್ನು ಕೊಡುತ್ತೆ. ಅದನ್ನೇ ಹದಿನೈದು ಪಂಚದಶಾಕ್ಷರಿ ಮಂತ್ರ ಅಂತ ಹೇಳಿ ಅದನ್ನೇ ಶ್ರೀವಿದ್ಯೆಯಲ್ಲಿ ಜನ ಉಪಯೋಗಿಸ್ತಾರೆ. ಇಲ್ಲಿ ಬರತಕ್ಕಂತಹ ಅರ್ಥ ಅಂತಂದ್ರೆ ಕಕಾರ, ಏಕಾರ, ಈಕಾರ, ಲಕಾರ ಈ ನಾಲ್ಕು ಅಕ್ಷರ ಅಗ್ನಿಕಾಂಡ. ಹಕಾರ, ಸಕಾರ, ಕಕಾರ, ಹಕಾರ, ಲಕಾರ ಈ ಐದು ಅಕ್ಷರಗಳು ಸೂರ್ಯಖಂಡ. ಅಗ್ನಿ ಸೂರ್ಯಖಂಡದ ಮಧ್ಯ ರುದ್ರಗ್ರಂಥಿ ಸ್ಥಾನದಲ್ಲಿ ಒಂದು ಹ್ರೀಂಕಾರ, ಎರಡರ ಮಧ್ಯದಲ್ಲಿ ಒಂದು ಹ್ರೀಂಕಾರವನ್ನು ಕೊಡ್ತಕ್ಕಂತಹದ್ದು. ಇನ್ನು ಸಕಾರ, ಕಕಾರ, ಲಕಾರ, ಸ ಕ ಲ ಇದು ಕೊನೆಯಲ್ಲಿ ಈ ಮೂರು ಅಕ್ಷರ ಸೋಮಖಂಡ. ಈ ಸೂರ್ಯ ಸೋಮಖಂಡ ಈ ಮ ಯಾಕೆಂದ್ರೆ ಮೊದಲು ಅಗ್ನಿ ಆಯ್ತು, ಅಗ್ನಿ ಮತ್ತು ಸೂರ್ಯಖಂಡದ ಮಧ್ಯನೂ ಹ್ರೀಂ ಕೊಡಬೇಕು. ಸೂರ್ಯ ಮತ್ತು ಸೋಮಖಂಡದ ಮಧ್ಯದಲ್ಲೂ ಕೂಡ ಅದು ವಿಷ್ಣು ಗ್ರಂಥಿ ಸ್ಥಾನ, ಅಲ್ಲಿ ಮತ್ತೆ ಹ್ರೀಂಕಾರವನ್ನು ಕೊಡಬೇಕು. ತುರಿಯವಾದಂತಹ ಹದಿನಾರನೇ ಅಕ್ಷರ ರಹಸ್ಯವಾದ್ದು.
ಇದು ಚಂದ್ರಕಲಾಖಂಡ. ಈ ಸೋಮಖಂಡ ಚಂದ್ರಕಲಾಖಂಡದ ಮಧ್ಯದಲ್ಲಿ ಬ್ರಹ್ಮಗ್ರಂಥಿ ಸ್ಥಾನದಲ್ಲಿ ಮತ್ತೆ ಒಂದು ಹ್ರೀಂಕಾರವನ್ನು ಕೊಡ್ತಕ್ಕಂತಹದ್ದು. ಇದಕ್ಕೆ ಸಮ್ಮತಿ ವಚನ ತ್ರಿಖಂಡೋ ಮಾತೃಕಾ ಮಂತ್ರ ಸೋಮ ಸೂರ್ಯಾನಲಾತ್ಮಕ. ಇಲ್ಲಿ ನಾನು ಹೇಳ್ತಾ ಇರ್ತಕ್ಕಂತಹದ್ದು ತಕ್ಷಣ ನಿಮಗೆ ಅಕ್ಷರಗಳನ್ನು ಜೋಡಿಸ್ಕೊಂಡು ಯಾವ ಅಕ್ಷರ ಎಲ್ಲಿ ಹ್ರೀಂ ಕೊಡಬೇಕು ಅನ್ನೋದು ಅರ್ಥವಾಗದೇ ಇರ್ಬೋದು. ಇದೆಲ್ಲದೂ ಕೂಡ ಗುರುಮುಖೇನ ಪಡ್ಕೊಳ್ತಾ ಇರ್ತಕ್ಕ ಪಡೆಯೋದು ಉತ್ತಮವಾದ್ದು. ಇಲ್ಲಿ ನಾನು ಕೇವಲ ನಿಮ್ಮ ಮಾಹಿತಿಗಾಗಿ ಮಾತ್ರ ಇದನ್ನು ಕೊಡ್ತಾ ಇದ್ದೀನಿ. ಆ ಮಾಹಿತಿನೇ ಇಟ್ಟುಕೊಂಡು ಅದರಿಂದ ನೀವು ಅಭ್ಯಾಸ ಮಾಡೋದಕ್ಕೆ, ಸಾಧನೆಗೆ, ಶ್ರೀವಿದ್ಯಾ ಸಾಧನೆ ಮಾಡೋದಕ್ಕೆ ಬರೋದಿಲ್ಲ. ಶ್ರೀವಿದ್ಯಾ ಸಾಧನೆ ಮಾಡಬೇಕಾದ್ರೆ ಗುರುಮುಖೇನೇ ಅದನ್ನು ಸಾಧನೆ ಮಾಡಬೇಕು. ಈ ರೀತಿಯಾಗಿ ಇದನ್ನು ಅವರೋಹಣ ಕ್ರಮದಲ್ಲಿ ಹೇಳಿದ್ರಿಂದ ಮೂರು ಖಂಡ ಹೇಳಲ್ಪಟ್ಟಿದೆ. ಈ ಆ ತ್ರಿಖಂಡವು ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿಯಾತ್ಮಕವು. ಜಾಗೃತ್ ಸ್ವಪ್ನ ಸುಷುಪ್ತಿ ಅವಸ್ಥೆ ತ್ರಯಾತ್ಮಕವು. ಸತ್ವ ರಜಸ್ ತಮೋ ಗುಣಾತ್ಮಕವು. ಇಲ್ಲಿ ಮೂರು ಖಂಡಗಳು ಹೇಳಿರ್ತಕ್ಕಂಥದ್ದು ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ ಅಥವಾ ಜಾಗೃತ್ ಸ್ವಪ್ನ ಸುಷುಪ್ತಿ ಅವಸ್ಥಾತ್ರಯಗಳು ಸತ್ವ ರಜಸ್ ತಮೋ ಗುಣ ಇದೇ ರೀತಿ ತ್ರಿಗುಣಾತ್ಮಕವಾದವು. ವಿಶ್ವ ತೈಜಸ ಪ್ರಾಜ್ಞವೆಂಬ ಮೂರು ವಿಧ ಜೀವರೂಪಾತ್ಮಕವು. ವಿಶ್ವ, ತೈಜಸ, ಪ್ರಾಜ್ಞ ಅಂತಕ್ಕಂತಹ ಮೂರು ವಿಧವಾದ ಜೀವರೂಪಾತ್ಮಕ. ಇಂಥ ತ್ರಿಪುರ ಸುಂದರಿಯ ಮಂತ್ರಕ್ಕೆ ಹದಿನಾರನೇ ಅಕ್ಷರದಿಂದ ಪ್ರತಿಪಾದಿಸಿದ ನಿತ್ಯಾತ್ಮಕವಾದ ಚಂದ್ರಕಲೆ, ಹಿಂದೆನೂ ಕೂಡ ಒಂದು ಶ್ಲೋಕದಲ್ಲಿ ಸಾದಾಕ್ಯ ಕಲೆ ಅಂತ ಬಂತು. ಆ ರೀತಿ ನಿತ್ಯಾತ್ಮಕವಾದಂಥ ಚಂದ್ರಕಲೆ ಜ್ಞಾನಾನಂದ ಸ್ವರೂಪವಾಗಿ ಇರತಕ್ಕಂತಹದ್ದು. ಆ ಕಲೆಯ ಛಾಯೆ ವಿಶುದ್ಧಿ ಚಕ್ರದ ಹದಿನಾರು ದಳಗಳಲ್ಲಿ ಕಲಾ ಸ್ವರೂಪವಾಗಿ ತಿರುಗುವುದು. ಆದ್ದರಿಂದ ಈ ಹದಿನಾರನೇ ಕಲೆ ಪ್ರಧಾನವಾಗಿ ಇರತಕ್ಕಂತಹದ್ದು. ಆ ಕಲೆಗೆ ತ್ರಿಪುರ ಸುಂದರಿಯಾದಿ ಹದಿನೈದು ನಿತ್ಯಗಳು ಅಂಗಭೂತವೆಂದು ಮೊದಲ ಶ್ಲೋಕದಲ್ಲೇ ಹೇಳಲಾಗಿದೆ. ಪ್ರಥಮ ನಿತ್ಯಕ್ಕೆ ತ್ರಿಪುರ ಸುಂದರಿ ಎಂದು ನಾಮ ಮಾತ್ರವೇ, ಹದಿನಾರನೇ ಕಲೆಯಾದ ತ್ರಿಪುರ ಸುಂದರಿಯಲ್ಲ. ಹದಿನಾರನೇ ಕಲೆ ಗುರುಮುಖದಿಂದನೇ ತಿಳಿಬೇಕು, ಅದು ರಹಸ್ಯವಾದ್ದು, ಅದು ಗುರುಮುಖದಿಂದನೇ ತಿಳಿಬೇಕು. ಹಾಗೆಯೇ ಹಾಗೆಂದು ಬರೆದಿದ್ದರೆ ಬರೆಯದಿದ್ದರೆ ಇಲ್ಲಿ ಬರೆದೇ ಹೋದರೆ ವ್ಯಾಖ್ಯಾನ ಪೂರ್ಣ ಆಗೋದಿಲ್ಲ. ಆ ಕಾರಣಕ್ಕೋಸ್ಕರ ಅದರಿಂದ ಆ ಕಲೆಯನ್ನ ಸನ್ಮಾರ್ಗವಾದ ಒಳ್ಳೆಯ ಶಿಷ್ಯನಿಗೆ ಉಪದೇಶ ಮಾಡಿ ಅಂತ ಹೇಳಿ ಲಕ್ಷ್ಮೀಧರಾಚಾರ್ಯರು. ಯಾಕೆಂತಂದ್ರೆ ಇಲ್ಲಿ ಜಕ್ಕಣಾಮಾತ್ಯರು ಏನು ಭಾಷ್ಯವನ್ನು ಬರೆದಿದ್ದಾರೆ, ಈ ಭಾಷ್ಯಕ್ಕೆ ಪೂರ್ವದಲ್ಲಿ ಲಕ್ಷ್ಮೀಧರಾಚಾರ್ಯರು ಅಂತ. ಇವತ್ತು ನಾವು ಸೌಂದರ್ಯಲಹರಿ ಎಷ್ಟೆಲ್ಲ ಭಾಷ್ಯಗಳನ್ನು ನೋಡ್ತೀವಿ, ಅದೆಲ್ಲದಕ್ಕೂ ಈ ಲಕ್ಷ್ಮೀಧರಾಚಾರ್ಯರು ಬರೆದಂತಹ ಭಾಷ್ಯವೇ ಮೂಲ. ಅದರ ಆಧಾರ ಇಟ್ಟುಕೊಂಡೇ ಉಳಿದವರೆಲ್ಲ ಭಾಷ್ಯವನ್ನು ಬರೆದಿರತಕ್ಕಂತಹದ್ದು. ಯಾರು ಈ ಟೀಕೆಗಳನ್ನು ನೋಡಿ ಆ ಕಲೆಯನ್ನು ತಿಳಿದುಕೊಳ್ತಾರೋ ಅವರು ಆ ಲಕ್ಷ್ಮೀಧರಾಚಾರ್ಯರನ್ನೇ ಗುರು ಭಾವನೆ ಮಾಡಿಕೊಂಡು ಶಕಾರ ರೇಫ ಇಕಾರ ಬಿಂದು ಕೂಡಿದ ಶ್ರೀಂ ಎಂಬ ಆ ವರ್ಣ, ಯಾವುದನ್ನ ರಹಸ್ಯ ಅಂತ ಇದುವರೆಗೆ ಹೇಳಿದ್ನೋ ಆ ಭಾವದಲ್ಲಿ ತಗೊಳ್ಳಬಹುದು. ಆದರೆ ಉತ್ತಮ ಅಂತಂದ್ರೆ ಶ್ರೀವಿದ್ಯೆಯನ್ನು ಹೇಳಿಕೊಡ್ತಕ್ಕಂಥ, ಈಗಾಗಲೇ ಶ್ರೀವಿದ್ಯಾ ಸಾಧನೆಯನ್ನು ಯಾರು ಮಾಡ್ತಾ ಇದ್ದಾರೆ ಆ ಗುರುಗಳ ಬಳಿಗೆ ಹೋಗಿ ಕಲಿತಕ್ಕಂತಹದ್ದು ಉತ್ತಮ.
ಅದಕ್ಕೆ ಶ್ರೀ ಬೀಜ ಎಂದು ನಾಮ. ಶ್ರೀ ಬೀಜ ಪ್ರಧಾನವಾದಂಥ ವಿದ್ಯೆಯಾಗಲಾಗಿ ಈ ವಿದ್ಯೆಗೆ ಶ್ರೀವಿದ್ಯೆ ಅನ್ನೋ ಹೆಸರೇ ಪ್ರಸಿದ್ಧವಾಗಿದೆ. ಈ ಮಂತ್ರದ ಹದಿನಾರು ಅಕ್ಷರಾತ್ಮಕವಾದ ಹದಿನಾರು ನಿತ್ಯಗಳು ಶುಕ್ಲಪಕ್ಷ ಕೃಷ್ಣ ಪಕ್ಷದಲ್ಲಿ ಪಾಡ್ಯಾದಿ ಬರ್ತಕ್ಕಂಥ ತಿಥಿ ರೂಪವಾಗಿರ್ತಕ್ಕಂತಹದ್ದು. ಇವು ಚಂದ್ರಕಲಾ ಪ್ರಧಾನವಾದ ಕಾರಣ ಚಂದ್ರನೇ ತಿಥಿ ರೂಪವೆನ್ನುವುದಕ್ಕೆ ಜ್ಯೋತಿಷ್ಶಾಸ್ತ್ರದಲ್ಲಿ ಈ ಸಮ್ಮತಿ ವಚನ ಇದೆ. ಪ್ರತಿಪನ್ನಾಮ ವಿಜ್ಞೇಯ ಚಂದ್ರಸ್ಯ ಪ್ರಥಮ ಕಲಾ ದ್ವಿತೀಯಾದ್ಯ ಕಲಾ ಏವಂ ಪಕ್ಷಯೋ ಶುಕ್ಲಕೃಷ್ಣಯೋಹೋ. ಈ ಜ್ಯೋತಿಷ್ಯದಲ್ಲಿ ಬರ್ತಕ್ಕಂತಹದ್ದು ಶುಕ್ಲ ಕೃಷ್ಣ ಪಕ್ಷ. ಈ ಇಡೀ ಇದರಲ್ಲಿ ಎರಡು ಪಕ್ಷಗಳಲ್ಲಿ ಹದಿನೈದು ಹದಿನೈದು ಚಂದ್ರ ಕಲೆಗಳನ್ನು ಹೇಳ್ತಾ ಹೋಗ್ತಾರೆ. ಅದರ ಬಗ್ಗೆ ಹೇಳಿರ್ತಕ್ಕಂತಹದ್ದು. ಇದರ ಅರ್ಥ ಸೂರ್ಯಮಂಡಲದಿಂದ ಹೊರಟಂತಹ ಚಂದ್ರನ ಮೊದಲನೇ ಕಲೆ ಶುಕ್ಲ ಪಕ್ಷದ ಪಾಡ್ಯ, ಎರಡನೇ ಕಲೆ ಶುಕ್ಲ ಪಕ್ಷ ಬಿದಿಗೆ. ಈ ರೀತಿಯಾಗಿ ಈ ಪ್ರಕಾರದಲ್ಲಿ ಸೂರ್ಯಮಂಡಲವನ್ನು ಬಿಟ್ಟು ಹೊರಟ ಹದಿನೈದನೇ ಕಲೆ ಪೌರ್ಣಮಿ ಅಂತಕ್ಕಂತಹ ನಾಮಧೇಯ. ಇನ್ನು ಕೃಷ್ಣ ಪಕ್ಷದಲ್ಲಿ ಸೂರ್ಯಮಂಡಲ ಪ್ರವೇಶಿಸಿದಂತಹ ಚಂದ್ರನ ಮೊದಲನೇ ಕಲೆ ಕೃಷ್ಣ ಪಕ್ಷದ ಪಾಡ್ಯ, ಆಮೇಲೆ ಕೃಷ್ಣ ಪಕ್ಷದ ದ್ವಿತೀಯ. ಅದೇ ರೀತಿಯಾಗಿ ಹದಿನೈದನೇ ಕಲೆ ಅಮಾವಾಸ್ಯೆ ಅನ್ನೋ ಹೆಸರು. ಆದ ಕಾರಣ ಕೌಲಮತದವರಿಗೆ ಚಂದ್ರಕಲಾತ್ಮಕವಾದ ಹದಿನಾರು ನಿತ್ಯಗಳಿಗೆ ಒಂದೊಂದು ದಿವಸದಲ್ಲಿ ಒಂದೊಂದು ದಿನವೂ ಒಂದೊಂದು ನಿತ್ಯಗೆ ಅವರು ಪೂಜೆ ಮಾಡ್ತಾರೆ. ಇನ್ನು ಸಮಯ ಮತದಲ್ಲಿ ತ್ರಿಪುರ ಸುಂದರಿ ಆದಿಯಾದಂತಹ ಹದಿನೈದು ನಿತ್ಯಗಳಿಗೆ ಚಿದ್ರೂಪ ಎಂಬ ಹದಿನಾರನೇ ಕಲೆಗೆ ಹದಿನೈದನೇ ದಿನ ಹದಿನೈದು ದಿನದಲ್ಲಿಯೂ ಕೂಡ ಪೂಜೆ ಮಾಡ್ತಾರೆ. ಈ ಚಂದ್ರಕಲಾತ್ಮಕವಾದಂತಹ ಹದಿನಾರು ನಿತ್ಯಗಳು ವಿಶುದ್ಧಿ ಚಕ್ರದ ಹದಿನಾರು ದಳಗಳಲ್ಲಿ ಮೂಡಲು ಆದಿಯಾಗಿರ್ತಕ್ಕಂತಹವು. ಆ ವಿಶುದ್ಧಿ ಚಕ್ರದ ಕೆಳಗೆ ಅನಾಹತ ಚಕ್ರದ ಹನ್ನೆರಡು ದಳಗಳಲ್ಲಿಯೂ ಪ್ರದಕ್ಷಿಣವಾಗಿ ದ್ವಾದಶ ಸೂರ್ಯರು ಇರ್ತಕ್ಕಂತಹದ್ದು. ಆ ದ್ವಾದಶ ಸೂರ್ಯರು ಹನ್ನೆರಡು ಮಾಸಗಳಿಗೆ ಅಧಿಕಾರರು. ಇದನ್ನ ಸನತ್ಕುಮಾರ ಸಂಹಿತೆಯಲ್ಲಿ ಇಪ್ಪತ್ತೊಂದು ಶ್ಲೋಕದ ಇಪ್ಪತ್ತೊಂದನೇ ಶ್ಲೋಕದಲ್ಲಿ ಇದನ್ನ ಹೇಳಲಾಗಿದೆ. ಈ ಅರ್ಥವನ್ನ ಇಲ್ಲಿ ಸಂಕ್ಷೇಪವಾಗಿ ಹೇಳ್ತಾ ಇದ್ದಾರೆ. ಸೂರ್ಯಚಂದ್ರರು ದೇವಯಾನ ಪಿತೃಯಾನಾತ್ಮಕವಾಗಿ, ಇಲ್ಲಿ ದೇವಯಾನ ಪಿತೃಯಾನ ಅಂತಕ್ಕಂತಹದ್ದು ಸ ಸೂರ್ಯಚಂದ್ರರ ನಡೆಗೆ ಸಂಬಂಧಪಟ್ಟಿದ್ದು. ಅದೇನ್ನೇ ನಮ್ಮ ಶರೀರ ನಾಡಿನಲ್ಲೂ ಹೇಳ್ತಾರೆ. ಇಡ ಪಿಂಗಳ ನಾಡಿ ಮಾರ್ಗದಿಂದ ದಿವಾ ರಾತ್ರಿ ಹಗಲು ರಾತ್ರಿ ಸಂಚಾರ ಮಾಡ್ತಾರೆ. ಚಂದ್ರ ವಾಮನಾಡಿ ಮಾರ್ಗದಿಂದ ಸಂಚರಿಸಿ ಎಪ್ಪತ್ತೆರಡು ಸಾವಿರ ನಾಡಿ ಮಾರ್ಗವನ್ನು ಕೂಡ ಈ ಚಂದ್ರ ಅಮೃತದಿಂದ ನೆನೆಸುತ್ತಾನೆ. ಸೂರ್ಯನು ದಕ್ಷಿಣ ನಾಡಿ ಮಾರ್ಗದಿಂದ ಸಂಚರಿಸಿ ಆ ಚಂದ್ರನಿಂದ ಉಂಟಾದ ಅಮೃತ ವರ್ಷವನ್ನು ಆ ಸೂರ್ಯ ಗ್ರಹಿಸ್ತಾನೆ. ಈ ಚಂದ್ರ ಸೂರ್ಯರು ಆಧಾರ ಚಕ್ರ ಅಂದ್ರೆ ಮೂಲಾಧಾರದಲ್ಲಿ ಕೂಡಿ ಇರ್ತಾರೆ. ಅದು ಅಮಾವಾಸ್ಯೆ, ಅದು ಕೃಷ್ಣ ಪಕ್ಷದ ತಿಥಿಗಳ ರೂಪವಾಗಿರ್ತಕ್ಕಂತಹದ್ದು. ಇದರಿಂದ ಕುಂಡಲಿನಿ ಶಕ್ತಿಯು ಆಧಾರಕುಂಡದಲ್ಲಿ ಸೂರ್ಯನಲ್ಲಿ ಐಕ್ಯವಾದ ಚಂದ್ರಮಂಡಲ ಮಧ್ಯದಿಂದ ಸುರಿಯುವ ಅಮೃತ ಪರಿಪೂರಿತವಾದ ಕುಂಡದಲ್ಲಿ ನಿದ್ರೆ ಮಾ ಆ ಕುಂಡಲಿನಿ ಶಕ್ತಿ ನಿದ್ರೆ ಮಾಡ್ತಾ ಇರ್ತಕ್ಕಂಥವಳು. ಈ ಕುಂಡಲಿನಿ ಶಕ್ತಿಯ ನಿದ್ರಾವಸ್ಥೆ ಕೃಷ್ಣ ಪಕ್ಷವೆಂದು ಹೇಳುತ್ತಾರೆ. ಯೋಗಿಯಾದವನು ಆವಾಗ ಸಮಾಹಿತ ಚಿತ್ತನಾಗಿ ಚಂದ್ರಸ್ಥಾನದಲ್ಲಿ ಸೂರ್ಯನನ್ನು, ಸೂರ್ಯಸ್ಥಾನದಲ್ಲಿ ಚಂದ್ರನನ್ನು ವಾಯುವಿನಿಂದ ವಿಪರೀತ ಮಾಡಿಯಾನು. ಆಗ ಚಂದ್ರ ಸೂರ್ಯರಿಗೆ ಅಮೃತ ಸುರಿಯುವುದಕ್ಕೂ ಗ್ರಹಿಸುವುದಕ್ಕೂ ಆ ಸಮಯದಲ್ಲಿ ಸಾಮರ್ಥ್ಯ ಇರೋದಿಲ್ಲ. ವಾಯುವಿನಿಂದ ಸ್ವಾಧಿಷ್ಠಾನಾಗ್ನಿಯ ಪ್ರಜ್ವಲನವನ್ನು ಮಾಡಿ ಆಧಾರದಲ್ಲಿ ಇದ್ದಂತಹ ಅಮೃತ ಕುಂಡವನ್ನು ಶುಷ್ಕೀಭೂತ, ಅದನ್ನು ಡ್ರೈ ಮಾಡಿ ಶುಷ್ಕೀಭೂತವ ಮಾಡಿ ಅಲ್ಲಿಯ ಕುಂಡಲಿನಿ ಶಕ್ತಿ ನಿದ್ರಾಹಾರದಿಂದ ನಿದ್ರೆ ಬಿಟ್ಟು ಸರ್ಪದ ಹಾಗೆ ಪೂತ್ಕಾರವ ಮಾಡಿ ಗ್ರಂಥಿತ್ರಯ ಅಂದರೆ ರುದ್ರಗ್ರಂಥಿ, ವಿಷ್ಣುಗ್ರಂಥಿ, ಬ್ರಹ್ಮಗ್ರಂಥಿ ಇವುಗಳನ್ನು ಭೇದಿಸಿಕೊಂಡು ಸಹಸ್ರ ಕಮಲದಲ್ಲಿ ಇದ್ದಂತಹ ಚಂದ್ರಮಂಡಲವನ್ನ ಕಚ್ಚುತ್ತಾಳೆ. ಆ ಚಂದ್ರಮಂಡಲದಿಂದ ಸುರಿಯುವಂತಹ ಅಮೃತ ಧಾರೆಗಳಿಂದ ಸರ್ವ ದೇಹವು ನೆನೆಯುತ್ತೆ. ಆಜ್ಞಾಚಕ್ರದ ಮೇಲೆ ಇರುವಂತಹ ಚಂದ್ರನ ಹದಿನೈದು ಕಲಾತ್ಮಕವಾದ ನಿತ್ಯಗಳು ಅದರ ಕೆಳಗೆ ಇರತಕ್ಕಂತಹ ವಿಶುದ್ಧಿ ಚಕ್ರವನ್ನು ಆಶ್ರಯಿಸಿರತಕ್ಕಂತಹವು. ಸಹಸ್ರ ಕಮಲದ ಮಧ್ಯದಲ್ಲಿ ಇರುವಂತಹ ಚಂದ್ರಮಂಡಲವು ಬಿಂದು ಸ್ಥಾನವು. ಅಲ್ಲಿ ಸಹ ಕಲೆಯು ಜ್ಞಾನಾನಂದ ಸ್ವರೂಪವಾದ ಬ್ರಹ್ಮವೆಂದು ಹೇಳಲ್ಪಡುವುದು. ಇದು ಅದು ತ್ರಿಪುರ ಸುಂದರಿ ದೇವಿಯು ಯೋಗೀಶ್ವರರಿಗೆ ಕುಂಡಲಿನಿ ಶಕ್ತಿಯನ್ನು ಎಬ್ಬಿಸುವುದಕ್ಕೆ ಶುಕ್ಲ ಪಕ್ಷದಲ್ಲಿ ಕೂಡುವುದು, ಕೃಷ್ಣ ಪಕ್ಷದಲ್ಲಿ ಕೂಡದು. ಕೃಷ್ಣ ಶುಕ್ಲ ಪಕ್ಷದಲ್ಲಿ ಅವರು ಆ ಕುಂಡಲಿನಿ ಶಕ್ತಿಯನ್ನು ಎಬ್ಬಿಸುವಂತ ಪ್ರಯತ್ನವನ್ನು ಮಾಡ್ತಾರೆ. ಕೃಷ್ಣ ಪಕ್ಷದಲ್ಲಿ ಅದನ್ನು ಮಾಡಬಾರದು. ಶುಕ್ಲ ಪಕ್ಷದ ಹದಿನೈದು ತಿಥಿಗಳು ಕೂಡ ಪೌರ್ಣಿಮೆ ಎನಿಸುತ್ತದೆ. ಕೃಷ್ಣ ಪಕ್ಷದ ಹದಿನಾರು ತಿಥಿಗಳು ಹೇಗೆ ಶುಕ್ಲ ಪಕ್ಷದ ಹದಿನೈದು ತಿಥಿಗಳು ಪೌರ್ಣಿಮೆಗೆ ಸಮಾನ ಅಂತ ಅನಿಸ್ಕೊಳ್ಳುತ್ತೋ ಹಾಗೆ ಕೃಷ್ಣ ಪಕ್ಷದ ಹದಿನಾರು ತಿಥಿಗಳು ಕೂಡ ಅಮಾವಾಸ್ಯೆಗೆ ಸಮಾನ ಅಂತಾಗತ್ತೆ. ಇದರಿಂದ ಆಧಾರ ಚಕ್ರಸ್ಥಾನ ಕೇವಲದಲ್ಲಿ ಕೇವಲ ಕತ್ತಲೆಯಲ್ಲಿ ಮುಳುಗಿರುತ್ತೆ. ಸ್ವಾಧಿಷ್ಠಾನ ಚಕ್ರಸ್ಥಾನದಲ್ಲಿ ಸೂರ್ಯಕಿರಣ ಸಂಬಂಧದಿಂದ ಕತ್ತಲೆಯು ಬೆಳಕು ಎರಡು ಕೂಡಿ ಇರುತ್ತೆ. ಇನ್ನು ಮಣಿಪೂರ ಚಕ್ರಸ್ಥಾನದಲ್ಲಿ ಅದು ಅಗ್ನಿಸ್ಥಾನವಾದರೂ ಕೂಡ ಅಲ್ಲಿ ಇರ್ತಕ್ಕಂತಹ ಜಲದಲ್ಲಿ ಸೂರ್ಯಕಿರಣ ಪ್ರತಿಬಿಂಬದಿಂದ ಅದು ಕತ್ತಲೆಯೂ ಬೆಳಕು ಕೂಡಿ ಇರ್ತಕ್ಕಂತಹದ್ದು. ಅನಾಥ ಚಕ್ರದಲ್ಲಿ ಸೂರ್ಯನಿರೋದ್ರಿಂದ ಅದು ಜ್ಯೋತಿರ್ಲೋಕ, ವಿಶುದ್ಧಿ ಚಕ್ರ ಚಂದ್ರಲೋಕ, ಆಜ್ಞಾ ಚಕ್ರ ಚಂದ್ರಸ್ಥಾನವಾದ ಕಾರಣ ಸುಧಾಲೋಕ. ಆ ಎರಡೂ ಲೋಕದಲ್ಲಿಯೂ ಅನಾಹತ ಚಕ್ರದಲ್ಲಿ ಇರತಕ್ಕಂತಹ ಸೂರ್ಯನ ಕಿರಣ ಸಂಪರ್ಕದಿಂದ ಬೆಳದಿಂಗಳಿರೋದಿಲ್ಲ. ಸಹಸ್ರ ಕಮಲ ಬೆಳದಿಂಗಳು ತುಂಬಿ ಇರತಕ್ಕಂತಹ ಲೋಕ, ಅಲ್ಲಿ ಸಹ ಚಂದ್ರನು ನಿತ್ಯ ಕಲಾಯುಕ್ತನು. ಆ ಚಂದ್ರಬಿಂಬವೇ ಶ್ರೀಚಕ್ರವು. ಅಲ್ಲಿರ್ತಕ್ಕಂತಹ ಕಲೆ ಸಾದಾಖ್ಯ ಕಲೆ. ಅದರಿಂದ ಆಧಾರ ಚಕ್ರ ತ್ರಿಕೋಣವು, ಸ್ವಾಧಿಷ್ಠಾನ ಚಕ್ರವು ಅಷ್ಟಕೋಣವು, ಮಣಿಪೂರ ಚಕ್ರವು ದಶಕೋಣವು, ಅನಾಹತ ಚಕ್ರವು ಮತ್ತೊಂದು ದಶಕೋಣವು, ವಿಶುದ್ಧಿ ಚಕ್ರವು ಹದಿನಾಲ್ಕು ಕೋಣವು, ಆಜ್ಞಾ ಚಕ್ರವು ಶಿವಚಕ್ರ ನಾಲ್ಕು, ಸಹಸ್ರ ಕಮಲ ನಾಲ್ಕು ಕೋಣವಾದಂತಹ ಬಿಂದುಸ್ಥಾನ. ಆಜ್ಞಾಚಕ್ರದ ಮೇಲೆ ಇರುವಂತಹ ಚಂದ್ರನಿಗೆ ಹದಿನೈದು ಕಲೆಗಳು. ಸಹಸ್ರ ಕಮಲದಲ್ಲಿ ಶ್ರೀಚಕ್ರ ರೂಪವಾದ ಚಂದ್ರಬಿಂಬದಲ್ಲಿ ಒಂದು ಕಲೆ. ಆ ಕಲೆಯೇ ಆಜ್ಞಾಚಕ್ರದಲ್ಲಿ ಇರುವಂತಹ ಹದಿನೈದು ಕಲಾಯುಕ್ತವಾದ ಚಂದ್ರನಲ್ಲಿ ಪ್ರತಿಪಾದಿಸಿರತಕ್ಕಂತಹದ್ದು. ಆದ್ದರಿಂದ ಚಂದ್ರನಿಗೆ ಒಟ್ಟು ಹದಿನಾರು ಕಲೆಗಳು.
ಇದಕ್ಕೆ ಸಮ್ಮತಿ ವಚನ ಷೋಡಶೇಂದು ಕಲಾಭಾನೋ ದ್ವಿರ್ ಭಾನೋರ್ದ್ವಿದ್ ದ್ವಾದಶ ದಶಾನರೆ ಸಾ ಪಂಚಾಶತ್ ಕಲಾಜ್ಞೇಯ ಮಾತೃಕಾ ಚಕ್ರರೂಪಿಣಿ. ಇದಕ್ಕೆ ಅರ್ಥ ಚಂದ್ರನ ಕಲೆ ಹದಿನಾರು, ಸೂರ್ಯನ ಕಲೆ ಇಪ್ಪತ್ತ ನಾಲ್ಕು, ಅಗ್ನಿಯ ಕಲೆ ಹತ್ತು, ಇವು ಕೂಡ ಐವತ್ತು ಮಾತೃಕಾ ಚಕ್ರಾತ್ಮಕವಾದ ಐವತ್ತು ಅಕ್ಷರಗಳಾಗಿ ಕಾಣುತ್ತೆ. ಐವತ್ತು ಅಕ್ಷರವು ಪಂಚದಶಾಕ್ಷರಿ ಮಂತ್ರದಲ್ಲಿ ಅಂತರ್ಭಾವ. ಅದು ಹೇಗೆ ಅಂದರೆ, ಮಂತ್ರಾದಿಯಾದ ಕಕಾರದಿಂದಲೂ ಮಂತ್ರದ ಕಡೆಯ ಲಕಾರದಿಂದಲೂ ಉಂಟಾದ ಕಲಾ ಶಬ್ದದಿಂದ ಆ ಮಾತೃಕಾತ್ಮಕವಾದ ಐವತ್ತು ಅಕ್ಷರವು ಪಂಚದಶಾಕ್ಷರಿ ಮಂತ್ರದಲ್ಲಿ ಅಂತರ್ಭಾವ ಸನಕಾದಿಗಳಿಂದ ಹೇಳಲ್ಪಟ್ಟಿತು. ಮಂತ್ರದಿಂದ ಇದ್ದಂತಹ ನಾಲ್ಕು ಅನುಸ್ವಾರದಿಂದ ಬಿಂದುವೆಂದು ಹೇಳಲ್ಪಡುವುದು. ಆ ಬಿಂದುವಿನ ಮೇಲೆ ಇರುವಂತಹ ನಾದ ಬಿಂದು ಲೀಲೆಯನ್ನ ಸಂಗ್ರಹಿಸಿ ಇರತಕ್ಕಂತಹದ್ದು. ಈ ಪಂಚದಶಾಕ್ಷರಿ ಮಂತ್ರ ನಾದ ಬಿಂದು ಕಲಾತ್ಮಕ. ಈ ಮಂತ್ರದಿಂದ ಪ್ರತಿಪಾದಕವಾಗಿರ್ತಕ್ಕಂತಹ ಶ್ರೀಚಕ್ರವು ನಾದ ಬಿಂದು ಕಲಾತ್ಮಕವು, ತ್ರಿಖಂಡವು. ಶ್ರೀಚಕ್ರದ ಮೇಲೆ ಇರುವಂತಹ ಸಾದಾಖ್ಯ ಕಲೆ ಏನಿದೆ ಅದು ಶ್ರೀವಿದ್ಯೆ ಎಂದು ಹೇಳಲ್ಪಡುವುದು. ಅದು ನಾದ ಬಿಂದು ಕಲೆಗಳನ್ನ ಅತಿಕ್ರಮಿಸಿ ಇರತಕ್ಕಂತಹದ್ದು ಆ ಸಾದಾಖ್ಯ ಕಲೆ. ಈ ಐವತ್ತು ವರ್ಣಾತ್ಮಕವಾದ ಕಲೆಗಳು ಷೋಡಶ ನಿತ್ಯಗಳಲ್ಲಿ ಅಂತರ್ಭೂತವಾಗಿ ಇರತಕ್ಕಂತಹದ್ದು. ಅದು ಹೇಗೆ ಅಂತಂದ್ರೆ, ಇಲ್ಲಿ ಸ್ವರ ಹದಿನಾರು, ಕಕಾರ, ಇದು ಅಕ್ಷರಮಾಲೆನಲ್ಲಿ ಬರ್ತಕ್ಕಂತಹದ್ದು. ಅಕ್ಷರಮಾಲೆನ ಸ್ವರ ನೆನಪಿಗೆ ತಂದುಕೊಳ್ಳಿ. ಹದಿನಾರು ಸ್ವರಗಳು ಅ ಆ ಇ ಅ ಆ ಇ ಈ ಅಂತ ಹೋಗ್ತಕ್ಕಂತಹದ್ದು. ಅದೇ ರೀತಿ ಕಕಾರಾದಿ ಕ ಚ ಟ ತ ಪ ಅಂತ ಹೇಳಿ ಕಕಾರಾದಿ ತಕಾರ ಪರ್ಯಂತರ ಹದಿನಾರು, ಥಕಾರ ಆದಿಯಾಗಿ ಸಕಾರ ಪರ್ಯಂತರ ಹದಿನಾರು. ಈ ಮೂರು ಹದಿನಾರುಗಳು ಹದಿನಾರು ನಿತ್ಯಗಳಲ್ಲಿ ಅಂತರ್ಭೂತ. ಹಕಾರ ಅಕಾರ ಬೀಜವಾಗಲಾಗಿ ಹದಿನೈದನೇ ಸ್ವರದ ಮೇಲೆ ಇರತಕ್ಕಂತಹ ಬಿಂದುವಿನಲ್ಲಿ ಅವು ಕೂಡಿರ್ತವೆ. ಕ್ಷಕಾರವು ಕಕಾರ ಸಕಾರಗಳಲ್ಲಿ ಅಂತರ್ಭೂತವಾಗಿ ಇರತಕ್ಕಂತಹದ್ದು. ಈ ಹದಿನಾರು ನಿತ್ಯಗಳು ಮೂಲ ಮಂತ್ರದ ಹದಿನಾರು ಅಕ್ಷರಗಳಲ್ಲಿ ಐಕ್ಯವಾಗಿ ಇರತಕ್ಕಂತಹದ್ದು. ಆ ಮೂಲ ಮಂತ್ರ ಹದಿನಾರು ಅಕ್ಷರವು ಮಾತೃಕಾತ್ಮಕವಾದ ಐವತ್ತು ಅಕ್ಷರದಲ್ಲಿ ಐಕ್ಯವಾಗಿ ಇರತಕ್ಕಂತಹದ್ದು. ಐವತ್ತು ಅಕ್ಷರವನ್ನು ಚಕ್ರದಲ್ಲಿ ಐಕ್ಯವಾಗಿ ಇರತಕ್ಕಂತಹದ್ದು. ಅದು ಹೇಗೆ ಅಂದರೆ, ಯ ರ ಲ ವ ಶ ಶ ಸ ಹ ಎಂಬ ಅಂತಸ್ಥ ಊಷ್ಮಾಣಗಳು ಎಂಟು ಅಕ್ಷರವು ಅಷ್ಟಕೋಣದಲ್ಲಿ ಅಂತರ್ಭಾವ. ಕಕಾರಾದಿಯಾದ ಮಕಾರ ಪರ್ಯಂತರವು ವರ್ಗಗಳ ಕಡೆಯ ಅಕ್ಷರ ಐದನ್ನ ಬಿಟ್ಟು ಮಿಕ್ಕ ಇಪ್ಪತ್ತು ಅಕ್ಷರಗಳು ದಶಾರ ಯುಗ್ಮದಲ್ಲಿ ಅಂತರ್ಭೂತ. ವರ್ಗದ ಕಡೆಯ ಅಕ್ಷರಗಳು ಐದು, ಅನುಸ್ವಾರ ವಿಸರ್ಗ ಸಹಿತವಾದ ಸ್ವರಗಳು ಎರಡು. ಈ ಏಳು ಅಕ್ಷರ ಬಿಂದು ಸ್ಥಾನದಲ್ಲಿ ಅಂತರ್ಭಾವ. ಕಡೆಯ ಹದಿನಾಲ್ಕು ಸ್ವರಗಳು ಚತುರ್ದಶಾರದಲ್ಲಿ ಅಂತರ್ಭಾವ. ಮೂಲ ಮಂತ್ರೈಕ್ಯವಾದ ಐವತ್ತು ಅಕ್ಷರವನ್ನು ಚಕ್ರದಲ್ಲಿ ಐಕ್ಯವನ್ನ ಹೇಳಿದ್ರಿಂದ ಮಂತ್ರ ಯಂತ್ರಕ್ಕೆ ಐಕ್ಯವೆಂದು ಶುಭಗೋದಯ ಸುಭಗೋದಯ ಮಂತ್ ಮತಾನುಸಾರದಿಂದ ಹೇಳಲ್ಪಟ್ಟಿತು.
ಪೂರ್ಣೋದಯ ಮತಾನುಸಾರದಲ್ಲಿ ಮಂತ್ರ ಯಂತ್ರಕ್ಕೆ ಐಕ್ಯವನ್ನು ಹೇಳಿದ ಪ್ರಕಾರ ಮೂಲ ಮಂತ್ರದ ಐಕ್ಯವಾದ ಐವತ್ತು ಅಕ್ಷರವು ಸೋಮ ಸೂರ್ಯಾನ್ಲಾತ್ಮಕವಾದ ಖಂಡತ್ರಯವು ಚಕ್ರವು, ಸ್ವರಾತ್ಮಕವಾದ ಚಂದ್ರನ ಹದಿನಾರು ಕಲೆ ಮಂತ್ರದ ಸೋಮ ಹದಿನಾರು ಕಲೆ ಮಂತ್ರದ ಸೋಮಖಂಡದಲ್ಲಿ ಅಂತರ್ಭಾವ, ಕಕಾರಾದಿಯಾದ ಸೂರ್ಯನ ಇಪ್ಪತ್ತ ನಾಲ್ಕು ಕಲೆ ಮಂತ್ರದ ಆ ಮಂತ್ರದ ಸೂರ್ಯಖಂಡದಲ್ಲಿ ಅಂತರ್ಭಾವ, ಆ ಮಂತ್ರದ ಅಂದರೆ ಸೂರ್ಯಖಂಡ ಯಂತ್ರದ ಸೂರ್ಯಖಂಡದಲ್ಲಿ ಅಂತರ್ಭಾವ, ಮಕಾರಾದಿಯಾದ ಅಗ್ನಿಯ ಹತ್ತು ಕಲೆ ಮಂತ್ರದ ಅಗ್ನಿಖಂಡದಲ್ಲಿ ಅಂತರ್ಭಾವ, ಆ ಮಂತ್ರದ ಅಗ್ನಿಖಂಡ ಯಂತ್ರದ ಅಗ್ನಿಖಂಡದಲ್ಲಿ ಅಂತರ್ಭಾವ. ಈ ಪ್ರಕಾರದಲ್ಲಿ ಕಲೆಗಳಿಗೂ ಮಂತ್ರಕ್ಕೂ ಯಂತ್ರಕ್ಕೂ ಐಕ್ಯವು. ಸುಭಗೋದಯದಲ್ಲಿ ನಿತ್ಯಗಳ ಸ್ವರೂಪವನ್ನು ಹೇಳಿದಂತಹ ವಚನ ದರ್ಶಾದ್ಯಾಹ ಪೂರ್ಣಿಮಾಂತಾಶ್ಚ ಕಲಾ ಪಂಚದಶೈವತು ಷೋಡಶೀತು ಕಲಾಜ್ಞೇಯ ಸಚ್ಚಿದಾನಂದ ರೂಪಿಣಿ. ಈ ಅರ್ಥವೆಲ್ಲವೂ ವೇದಗಳಲ್ಲಿ ವಿಸ್ತಾರವಾಗಿ ಹೇಳಿದೆ. ಆದರೆ ಇದು ಪ್ರಾಕೃತ ಕನ್ನಡ ಭಾಷೆಯಲ್ಲಿರತಕ್ಕಂಥ ಟೀಕೆ ಆದ್ರಿಂದ ಈ ಭಾಷ್ಯಕಾರರು ಅಂದರೆ ಜಕ್ಕಣಾಮಾತ್ಯರು ಅದನ್ನು ಇಲ್ಲಿ ಬರೆದಿಲ್ಲ. ಅಂತರ ಪೂಜೆಯಲ್ಲದೆ ಬಾಹ್ಯ ಪೂಜೆಯನ್ನು ಮಾಡಬಾರದು ಅಂತಕ್ಕಂತಹದ್ದು, ಇದನ್ನು ಅಂತರ ಪೂಜೆನೇ ಮಾಡಬೇಕು, ಬಾಹ್ಯ ಪೂಜೆ ಮಾಡಬಾರದು ಅಂತಕ್ಕಂಥದ್ದು ಸನತ್ಕುಮಾರ ಸಂಹಿತೆಯ ವಚನ. ಬಾಹ್ಯ ಪೂಜಾನ ಕರ್ತವ್ಯ ಕರ್ತವ್ಯ ಬಾಹ್ಯ ಜಾತಿಭಿಹಿ ಸಾ ಕ್ಷುದ್ರ ಫಲದಾ ನೃಣಾಂ ಐಹಿಕಾರ್ಥೈಕ ಸಾಧನಾತ್ ಬಾಹ್ಯ ಪೂಜಾ ರಥಾಃ ಕೌಲಾಹ ಕ್ಷಪಣಾಶ್ಚ ಕಪಾಲಿಕಾಃ ದಿಗಂಬರಾಶ್ಚೇತಿಹಾಸ ವಾಮಕಾಸ್ತಂತ್ರವಾದಿನಃ ಅಂತರಾಧನ ಪರಾವೈದಿಕ ಬ್ರಹ್ಮವಾದಿನಃ ಜೀವನ್ಮುಕ್ತಾಶ್ಚರಂತ್ಯೇತೆ ತ್ರಿಷು ಲೋಕೇಶು ಸರ್ವದ. ಇದಕ್ಕೆ ಅರ್ಥ, ಕೌಲರು ಆಧಾರ ಚಕ್ರ ಪೂಜಕರು, ಅಂದರೆ ಮೂಲಾಧಾರ ಚಕ್ರ ಪೂಜಕರು, ಕ್ಷಪಣರು ತ್ರಿಕೋಣ ಪೂಜಕರು, ಕಾಪಾಲಿಕ ದಿಗಂಬರರಿಗೆ ಎರಡೂ ವಿಧವಾದ ಪೂಜೆ ಉಂಟು. ಬ್ರಹ್ಮವಾದಿಗಳಾರು ಎಂದರೆ ಶುಭಾಗಮ ತತ್ವವೇದಿಗಳು. ಶುಭಾಗಮ ಪಂಚಕವನ್ನು ಮೊದಲೇ ಹೇಳಿದೆ. ಈ ರೀತಿಯಾಗಿ ಯಂತ್ರ ಪೂಜಾ ಕ್ರಮವನ್ನು ಕೂಡ ಮೊದಲೇ ಹೇಳಿದೆ. ಇಷ್ಟು ವಿಷಯಗಳನ್ನು ಇಲ್ಲಿ ಭಾಷ್ಯಕಾರರು ಈ ಶ್ಲೋಕಕ್ಕೆ ಸಂಬಂಧಪಟ್ಟ ಹಾಗೆ ಕೊಟ್ಟಿದ್ದಾರೆ. ಇನ್ನು ಈ ಶ್ಲೋಕವನ್ನು ಯಾರು ಸಾಧನೆ ಮಾಡ್ತಾರೋ, ಈಗಾಗಲೇ ನೋಡಿದ್ರಿ, ಇಲ್ಲಿ ವಿಶೇಷವಾಗಿ ಶ್ರೀವಿದ್ಯಾ ಸಾಧನೆಗೆ ಸಂಬಂಧಪಟ್ಟಿದ್ದು. ಆ ಶ್ರೀವಿದ್ಯಾ ಸಾಧನೆ ಮಾಡಿದಾಗ ಸಕಲ ರೀತಿಯಾದಂತಹ ಸಿದ್ಧಿಗಳು ಬರ್ತಕ್ಕಂತಹದ್ದು. ಏಕೆಂತಂದ್ರೆ ಶ್ರೀವಿದ್ಯಾ ಸಾಧನೆ ಮಾಡ್ತಕ್ಕಂತಹದ್ದೇ ಮೋಕ್ಷ ಸಾಧನೆಗೋಸ್ಕರ. ಮೋಕ್ಷ ಸಾಧನೆಗೆ ಯಾರು ಪ್ರಯತ್ನ ಮಾಡ್ತಾನೋ ಆತ ಮೋಕ್ಷಕ್ಕೆ ಹತ್ತಿರವಾಗ್ತಾ ಇದ್ದಾನೆ ಅನ್ನುವುದರ ಗುರುತೆ, ಆ ಸೋಹಂ ಭಾವಕ್ಕೆ ಹತ್ತಿರವಾಗ್ತಾ ಇದ್ದಾನೆ ಅನ್ನೋದ್ರ ಗುರುತೆ ಆತನಿಗೆ ಎಲ್ಲ ರೀತಿಯಾದಂತಹ ಸಿದ್ಧಿಗಳು ಬರೋದು. ಆ ಸಿದ್ಧಿಗಳು ಒಂದು ಸರಿ ಆತನನ್ನು ಅಲ್ಲಿಂದ ವಿಚಲಿತಗೊಳಿಸ್ಬಿಟ್ರೆ ಮತ್ತೆ ಆ ಸ್ಥಾನಕ್ಕೆ ಬರೋದಕ್ಕೆ ಆತ ಸಾಕಷ್ಟು ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಹೀಗೆ ಎಷ್ಟೋ ಸಾಧಕರು ಇನ್ನೇನು ಮೋಕ್ಷದ ಹತ್ತಿರ ಹತ್ತಿರಕ್ಕೆ ಬಂದು ಅದರಿಂದ ತಪ್ಪಿಸ್ಕೊ ಸಿದ್ಧಿಗಳ ಕಾರಣದಿಂದಾಗಿ ತಪ್ಪಿಸ್ಕೊಂಡು ಮತ್ತೆ ಮತ್ತೆ ಆ ಪ್ರಯತ್ನವನ್ನು ಮಾಡ್ತಾನೆ ಇರ್ತಾರೆ. ಹೇಗೆ ಭಗವಂತ ಭಗವದ್ಗೀತೆಯಲ್ಲಿ ಹೇಳ್ತಾನೋ ಹಾಗೆ ಅವರನ್ನು ಮತ್ತೆ ಮತ್ತೆ ಸಾಧಕರು ಯೋಗಿಗಳ ಮಧ್ಯದಲ್ಲಿ ಹುಟ್ಟಿಸಿ ಅವರಿಗೆ ಸಾಧನೆಗೆ ಅವಕಾಶಗಳನ್ನು ಕೊಡ್ತೀನಿ, ಆದರೂ ಕೂಡ ಅವರು ತಪ್ಪಿಸ್ಕೋತಾ ಇರ್ತಾರೆ, ಮತ್ತೆ ಮತ್ತೆ ಸಾಧನೆ ಮಾಡ್ತಾನೆ ಇರ್ತಾರೆ ಅಂತ.
ಇದಕ್ಕೆ ಅದಕ್ಕೆ ಆ ಕಾರಣದಿಂದಾಗಿ ಇದಕ್ಕೆ ಫಲವಾಗಿ ಸಕಲ ವಿದ್ಯಾ ಸಿದ್ಧಿ, ರಸಾಯನ ಸಿದ್ಧಿ ಅಂತ ಹೇಳ್ತಾರೆ. ಸಿದ್ಧಿಗಳು ಫಲವಾಗಿ ಬರುತ್ತೆ, ಆದರೆ ಎಚ್ಚರ ಇರಬೇಕು. ನಮ್ಮ ಗಮನ ಎಲ್ಲಿದೆ ಅನ್ನೋದ್ರ ಕಡೆಗೆ ನಮಗೆ ಎಚ್ಚರ ಇಲ್ಲದೆ ಹೋದರೆ ಅದರಿಂದ ಚ್ಯುತರಾಗ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಇದ್ದೇ ಇರುತ್ತೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.